ನಮಸ್ಕಾರ. ನಮ್ಮ ಭಾರತೀಯ ಪರಂಪರೆಯಲ್ಲಿ ನಮ್ಮ ಹಿರಿಯರು ಅದೆಷ್ಟು ಅದ್ಭುತವಾದ ಕಾರ್ಯಗಳನ್ನು ಮಾಡಿ ಹೋಗಿದ್ದಾರೆ ಅಂದರೆ, ನಮ್ಮೆಲ್ಲ ಭಾವನೆಗಳನ್ನು ಹೊರಹಾಕಲಕ್ಕೂ ಹಬ್ಬಗಳನ್ನು ನಿರ್ಮಿಸಿ ನಮ್ಗೆ ಕೊಟ್ಟೋಗ್ಯಾರ. ನಮ್ಮ ಮಾನಸಿಕ ಆರೋಗ್ಯ ಸರಿಯಾಗಿರಬೇಕು, ನಾವು ಚೆಂದಾಗಿ ನಗ್ನಗ್ತಾ ಇರಬೇಕು, ನಮ್ಮೆಲ್ಲ ನೋವು ನಲಿವುಗಳನ್ನು ಹೊರ ಹಾಕಬೇಕು ಅನ್ನೋದಕ್ಕಾಗಿ ಹಬ್ಬಗಳನ್ನು ನಿರ್ಮಿಸಿದರು. ಅಂಥ ಹಬ್ಬಗಳಲ್ಲಿ ಹೋಳಿ ಹುಣ್ಣುಮೆ ಕೂಡ ಒಂದು, ಹೋಳಿ ಹಬ್ಬ ಕೂಡ ಒಂದು. ಹೋಳಿ ಹುಣ್ಣಿಮೆಯ ದಿನ ಆಚರಿಸ್ತಕ್ಕಂಥ ಈ ಹಬ್ಬದಲ್ಲಿ ನಮ್ಮ ಮನೋಕಾಮನೆಗಳನ್ನು, ವಿಕೃತ ಮನೋಕಾಮನೆಗಳನ್ನು ಒಂಚೂರು ಹೊರಹಾಕಕ್ಕೆ ಒಂದಿಷ್ಟು ಅವಕಾಶ ಆಗ್ತದೆ. ಹುಳ್ಳು ಕಟ್ಟಿಗೆಗಳನ್ನು ಕಳವು ಮಾಡೋ ಅವಕಾಶ ಅದ, ಒಂದಿಷ್ಟು ಜನರಿಂದ ಬಯಸ್ಕೊಳ್ಳೋಕೆ ಅವಕಾಶ ಅದ, ಒಂದಿಷ್ಟು ಜನರಿಗೆ ನಾವು ಕೆಲವೊಂದು ಪದಗಳನ್ನು ಬಳಸ್ಬೋದು ಅಂತ ಒಂದು ಅವಕಾಶ ಈ ಹಬ್ಬದಲ್ಲಿ ಅದ. ಅದ್ರ ಮೂಲಕ ನಮ್ಮ ಮನದ ವಿಕೃತಿಯನ್ನು ಹೊರಹಾಕ್ಲಿಕ್ಕೆ ಒಂದು ಅವಕಾಶ ಈ ಹಬ್ಬದ ಮೂಲಕ ಸಿಗ್ತಾ ಇದೆ. ಇಂಥ ಒಂದು ಪದ್ಧತಿಯಿಂದಾಗಿ ಏನಾಗ್ತದೆ ಅಂದ್ರೆ, ನಮ್ಮ ಮನದಲ್ಲಿ ಇರ್ತಕ್ಕಂಥ ವಿಕೃತ ಮನೋಭಾವಗಳನ್ನು ಹೊರಹಾಕುವ ಅವಕಾಶ ಇದರಿಂದ ಸಿಗೋದ್ರಿಂದ ಆ ಮನಸ್ಸು ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಆಗ್ತದೆ. ಮತ್ತೆ ಇನ್ನೊಂದು, ಈ ಹಬ್ಬದಿಂದ, ಹೋಳಿ ಹಬ್ಬದಿಂದ ನಮಗೆ ಸಿಗ್ತಕ್ಕಂಥ ಒಂದು ಮುಖ್ಯವಾದ ಸಂದೇಶ ಏನು ಅಂದ್ರೆ, ನಾವು ನಮ್ಮ ಕಾಮನೆಗಳನ್ನು ಸುಟ್ಟಾಕಬೇಕು. ಅದರಿಂದ ನಮ್ಮ ಬದುಕಲ್ಲಿ ಬಣ್ಣಗಳು ಮೂಡ್ತಾವ. ನಮ್ಮ ಮನೋಕಾಮನೆಗಳು ಎಲ್ಲವೂ ಸರಿ ಇರೋಲ್ಲ. ಅದೆಷ್ಟೋ ಮನೋಕಾಮನೆಗಳು ನಮ್ಮ ಹೆಂಗದಾವ ಅಂದ್ರ ಈಗ ನಿಲ್ಕದಷ್ಟದಾವ. ಅದು ಕೆಲವೊಂದು ಸರಿ ಇಲ್ಲ ಅಂತ ಕಾಮನೆಗಳನ್ನ, ಅಂತ ಆಸೆಗಳನ್ನ ನಾವು ಕೈ ಬಿಡಬೇಕು. ಅಂದ್ರೆ ಮಾತ್ರ ನಮ್ಮ ಬದುಕಲ್ಲಿ ಬಣ್ಣಗಳು ತುಂಬಿಕೊಳ್ತಾವೆ. ಕಾಮದಹನವನ್ನ ಮಾಡ್ತೀವಿ, ಮರುದಿನ ಬಣ್ಣವನ್ನ ಆಡ್ತೀವಿ. ನೋಡ್ರಿ, ಕಾಮವನ್ನ ದಹಿಸಿದರೆ, ಕಾಮ ಅಂದ್ರೆ ಬಯಕೆ, ನಮ್ಮ ಬಯಕೆಗಳನ್ನ ನಾವು ದಹಿಸ್ಬೇಕು, ಸುಟ್ಟಾಕ್ಬೇಕಾಗ್ತದೆ. ಆ ಬಯಕೆಗಳನ್ನ ಸುಟ್ಟಾಕ್ತೇವೆ ಅಂದ್ರೆ ಬದುಕಲ್ಲಿ ಬಣ್ಣಗಳು ಅರಳಕ್ ಶುರುವಾಗ್ತವೆ, ಖುಷಿಗಳು ಅರಳಕ್ ಶುರುವಾಗ್ತವೆ. ಅದಕ್ಕ ನಾವು ನಮ್ಮ ಬದುಕಿನಲ್ಲಿ ಬಣ್ಣಗಳ ತುಂಬಿಕೊಳ್ಬೇಕು, ಬಣ್ಣ ಬಣ್ಣದ ಹೂಗಳು ನಮ್ಮ ಬದುಕಿನಲ್ಲಿ ಅರಳಬೇಕು ಅಂತಂದ್ರೆ ಕಾಮನೆಗಳನ್ನು ಸುಡುವ ಕೆಲಸ ಮಾಡಬೇಕು. ಹೋಳಿ ಹುಣ್ಣಿಮೆ ಆಚರಣೆ ಸಂದರ್ಭದಲ್ಲಿ ನೋಡ್ರಿ, ನಾವು ಕಟ್ಟಿಗೆ ಕುಳ್ಳುಗಳನ್ನು ಕದ್ದುಕೊಂಡು ಬರುವಂತ ಕೆಲಸ ಮಾಡ್ತೀವಿ.
ಹೊತ್ಕೊಂಡ್ಬಂದು ಒಂದು ಕಡೆ ಸೇರಿಸ್ತೀವಿ. ಸೇರಿಸಿದ ನಂತರ ಕಾಮದಹನ ಮಾಡ್ತೀವಿ. ಕಾಮದಹನ ಮಾಡಿದ ನಂತರ ಮರುದಿನ ಬಣ್ಣವನ್ನು ಆಡ್ತೀವಿ. ಅಳುವು ಮಾಡ್ಬೇಕನ್ನೋ ಇರ್ತದೆ ಮನಸ್ಸಿಗೆ, ಅದನ್ನಷ್ಟೇ ಒತ್ತಿಟ್ಟಿರ್ತೀವಿ. ಅಂಥದ್ದು ಹೊರಗೆ ಹಾಕಕ್ಕೆ ಒಂದು ಅವಕಾಶ. ಹೋಳಿ ಹುಣ್ಣಿಮೆಯಲ್ಲಿ ಹಾಡ್ತಕ್ಕಂಥ ಹಾಡುಗಳು ಕೆಲವೊಂದು ಪದಗಳು ಶಿಷ್ಟರಿಗೆ ಅದು ಯೋಗ್ಯ ಅನಿಸಲ್ಲ. ಆದರೆ ಆ ಭಾವ ಪದಗಳನ್ನು ಹೊರ ಹಾಕ್ರಿ ಅಂತಾರೆ, ಹಾಕಿ ಅವು ಸುಟ್ಟು ಬಿಡ್ರಿ ಅಂತಾರೆ. ಆ ನಂತರ ಎಲ್ಲ ಹಬ್ಬಗಳಲ್ಲಿ ನಾವು ನಗುತ್ತೀವಿ, ಖುಷಿಯಿಂದ ಇರ್ತೀವಿ, ಎದ್ದಿದ್ದು ಸಂಭ್ರಮಿಸ್ತೀವಿ. ಇಲ್ಲಿ ಬೈಕೋ ಬಡ್ಕೋ ನಡೆದಿರ್ತದೆ, ಅದಕ್ಕೂ ಒಂದು ಅವಕಾಶ. ಕೃತಕ ಒಂದು ಹೆಣವನ್ನು ಮಾಡಿಟ್ಟು ಅಳುವುದು, ಕರೆಯುವುದು ಒಂದಿಷ್ಟು ಅಲ್ಲಿ ಕೂಡ ಸಂಪ್ರದಾಯ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಅದ. ಅಂದರೆ ಅಲ್ಲಿ ನಾವು ಕೆಟ್ಟದನ್ನು ತೆಗೆದುಹಾಕಬೇಕು, ಕೆಟ್ಟ ಭಾವನೆಗಳ ಓಸು ಹೊರಗಾಕಿ ಅವನ್ನು ಸುಟ್ಟು ಹಾಕಬೇಕು. ನಂತರನೇ ಬದುಕಲ್ಲಿ ಬಣ್ಣ ಬಣ್ಣದ ಭಾವನೆಗಳು ಮೂಡಕ್ಕೆ ಶುರುವಾಗ್ತದ. ಆ ಭಾವನೆಗಳಿಂದ ಬದುಕು ರಂಗಾಗ್ತದೆ, ಬದುಕು ಬಹಳ ಚಂದ ಆಗ್ತದೆ. ಈ ಸಂದೇಶ ಹೋಳಿ ಹಬ್ಬದಿಂದ ನಮ್ಗೆ ಸಿಗ್ತದೆ. ಪುರಾಣ ಕಥೆಗಳು ಸಾಕಷ್ಟು ಅದಾವ. ಇದರಿಂದ ಹೋಲಿಕಾ ದಹನ, ಹಿರಣ್ಯಕಶಿಪುವಿನ ಸಹೋದರಿ, ಅದಕ್ಕೆ ಸಂಬಂಧಪಟ್ಟದ. ಶಿವ ಮತ್ತು ಈ ಮನ್ಮಥನ ಕಥೆ ಸಂಬಂಧಪಟ್ಟದ. ಇವೆಲ್ಲ ಸರಿ. ಶಿವನ ಒಂದು ತಪಸ್ಸನ್ನ ಭಂಗ ಮಾಡಿ ಭಂಗ ಮಾಡಿರ್ತಕ್ಕಂಥ ಮನ್ಮಥ ದಹಿಸಿ ಹೋಗ್ತಾನೆ. ಅಂದರೆ ಇಲ್ಲಿ ಕಾಮ ಅನ್ನೋದು ಬರೀ ನಾವು ಕೇವಲ ಲೈಂಗಿಕತೆಗೆ ಅಷ್ಟೇ ಬಳಸೋದಲ್ಲ, ನಮ್ಮೆಲ್ಲ ಕಾಮನೆಗಳಿಗೆ ಬಳಸ್ಕೋಬೇಕು. ಕಾಮನೆಗಳಂದ್ರೆ ಬಯಕೆಗಳು. ಮನದಲ್ಲಿ ಅದೆಷ್ಟೋ ಆಸೆಗಳು ಮೂಡ್ತವೆ. ಮೂಡಿದ ಆಸೆಗಳೆಲ್ಲ ನೆರವೇರಿಸಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿ ಅವು ಮನಸ್ಸಿನ ಮೇಲೆ ಒತ್ತಡವನ್ನು ಉಂಟು ಮಾಡ್ತವೆ. ಅಂತ ಆಸೆಗಳನ್ನು ನಾವು ಸುಟ್ಟು ಹಾಕಬೇಕು. ಸುಟ್ಟಾಕ್ದಾಗ ಮಾತ್ರ ಸರಿ ಆಗ್ತದೆ, ಇಲ್ಲಾಂದ್ರೆ ಅದು ನಮ್ಮ ಮನಸ್ಸಿನ ಅನಾ ಅನಾರೋಗ್ಯಕ್ಕೆ ದಾರಿ ಮಾಡಿಕೊಡ್ತದೆ. ಹಂಗಾಗಬಾರ್ದು. ನಾವು ಮಾನಸಿಕವಾಗಿ ಸದೃಢರಾಗಿರಬೇಕು, ಎಲ್ಲವನ್ನ ಖುಷಿ ಖುಷಿಯಾಗಿ ಅನುಭವಿಸ್ಬೇಕು ಅಂತಂದರೆ ಈ ಬಯಕೆಗಳನ್ನ ಸುಡುವ ಕೆಲಸ ಮಾಡಲೇಬೇಕು ಕೆಲವೊಂದು. ಯಾಕಂದ್ರೆ ಮನಸ್ಸಿನ ಎಲ್ಲ ಬಯಕೆಗಳು ಸರಿಯಾಗಿರ್ತಾವಂತ ನಾವು ಹೇಳೋಕ್ಕಾಗಲ್ಲ. ಅಸಂಬದ್ಧ ಬಯಕೆಗಳು ಇರ್ತಾವೆ ಮನಸ್ಸಿನ. ಅದು ಎಲ್ಲರ ಮನಸ್ಸಿನಲ್ಲಿ ಕೂಡ ಇರ್ತಕ್ಕಂಥದ್ದೇ. ಎಲ್ಲರೂ ಎಲ್ಲ ಎಂಥ ಒಳ್ಳೆಯ ವ್ಯಕ್ತಿ ಆಗಿದ್ರೂ ಸರಿ, ಅಸಂಬದ್ಧ ಬಯಕೆಗಳು ಇದ್ದೇ ಇರ್ತಾವೆ.
ಈ ಸಾಮಾಜಿಕ ಚೌಕಟ್ಟನ್ನು ಮೀರ್ತಕ್ಕಂಥ ಬಯಕೆಗಳು ಇರ್ತಾವೆ. ಕಳ್ಳತನ ಮಾಡ್ಬೇಕು ಅನ್ನಿಸ್ತದೆ, ಮೋಸ ಮಾಡ್ಬೇಕು ಅನ್ನಿಸ್ತದೆ, ಸುಳ್ಳು ಹೇಳ್ಬೇಕು ಅನ್ನಿಸ್ತದೆ, ಯಾರ್ದೋ ಒಂದು ವಸ್ತುಗಳನ್ನು ಕಸ್ಕೋಬೇಕು ಅನ್ನಿಸ್ತದೆ. ಎಷ್ಟು ಎಲ್ಲ ಬಯಕೆಗಳು ಮನಸ್ಸಿನಲ್ಲಿ ಅಸೂಯೆ ಬ ಆ ಕಸ್ಕೋಕಾಗಲಾರ್ದಕ್ಕೆ ಅಸೂಯೆ ಬರ್ತದೆ. ಎಂಥ ಎಲ್ಲ ವಿಚಾರಗಳು ಸಾಕಷ್ಟು ನಮ್ಮಲ್ಲಿ ಬಂದು ಹೋಗ್ತವೆ. ಅವು ಸಾಮಾಜಿಕ ಚೌಕಟ್ಟನ್ನು ಮೀರಿದಂಥ ಬಯಕೆಗಳು. ಅಂಥ ಬಯಕೆಗಳನ್ನು ನಾವು ಸುಟ್ಟಾಕಿದ್ರೆ ಚಲೋ. ಮನಸ್ಸಿನಲ್ಲಿ ಇಟ್ಕೊಂಡೇವು ಅಂದ್ರೆ ನಾವು ಮನುಷ್ಯರಾಗೋದಿಲ್ಲ, ಮನುಷ್ಯತ್ವದಿಂದ ದೂರ ಹೊರಟು ಹೋಗ್ತೀವಿ. ಅದಕ್ಕೆ ಹಂಗಾಗಬಾರ್ದಪ್ಪ. ಅವ್ರು ಹೊರಗಾಕಿ ಸುಟ್ಟಾಕಿ ಬದುಕಲ್ಲಿ ಬಣ್ಣ ತುಂಬಿಕೊಳ್ಳಿ ಅನ್ನೋ ಸಂದೇಶ ಈ ಹೋಳಿ ಹುಣ್ಣಿಮೆಯ ಮೂಲಕ ನಮ್ಮ ಹಿರಿಯರು ನಮಗೆ ನೀಡಿದ್ದಾರೆ. ಈ ಸಂದೇಶವನ್ನು ನಾವು ಅಚ್ಚುಕಟ್ಟಾಗಿ ಪಾಲಿಸಬೇಕು. ಬರೇ ಕಾಮದಹನವನ್ನು ಮಾಡಿ ಬಣ್ಣ ಆಡಿ ಮೈ ಮರೆತು ಕುಡಿದು ತಿಂದು ಸುಮ್ ಮಕ್ಕೊಂಬಿಟ್ರೆ ಮುಗಿಯೋದಿಲ್ಲ ಇದು ಹಬ್ಬ. ಈ ಹಬ್ಬದಿಂದ ನಾವು ನಿಜವಾದ ಸಂದೇಶವನ್ನು ನಾವು ಪಡ್ಕೋಬೇಕಂದ್ರೆ ನಮ್ಮ ಮನೋಭಾವನೆಗಳನ್ನು ನಾವು ಸುಟ್ಟು ಹಾಕೋದನ್ನು ಕಲಿಬೇಕು. ಧನ್ಯವಾದಗಳು.